Ambedkar ಅವರು ಒಂದು ಮಾತು ಹೇಳ್ತಾರೆ. ಎಲ್ರಿಗೂ ನಮಸ್ತೆ. ಮನುಷ್ಯ ಚಿರಂಜೀವಿ ಆಗ್ಲಾರ, ಆದ್ರೆ ಅವನ ಚಿಂತನೆಗಳು ಶಾಶ್ವತವಾಗಿ ಉಳಿತವೆ. ಅದೇ ರೀತಿ ಒಂದು ಗಿಡಕ್ಕೆ ಈ ನೀರು ಅನ್ನೋದು ಎಷ್ಟು ಮುಖ್ಯನೋ, ಎಷ್ಟು ಅವಶ್ಯಕತೆಯೋ, ಈ ಚಿಂತನೆಗಳನ್ನ ಜನಗಳಿಗೆ ತಲುಪಿಸಿ ಅದನ್ನ ಪ್ರಸರಣ ಮಾಡೋದು ಇದೆಯಲ್ಲ, ಅದು ಅಷ್ಟೇ ಅವಶ್ಯಕ. ಆದ್ರೆ ಮೆಲ್ಲಕ್ಕೆ ಮೆಲ್ಲಕ್ಕೆ ಗೌರಿ, ಆದ್ರೆ ಇಲ್ಲಿ ನಾವೆಲ್ಲ ಏನ್ ಮಾಡ್ತಾ ಇದೀವಿ? ಈ ಚಿಂತನೆಗಳನ್ನ ಸಾಯಿಸ್ತಾ ಇದೀವಿ. ಪ್ರಜಾಪ್ರಭುತ್ವ ಅನ್ನೋ ಒಂದು ದೊಡ್ಡ ಚಿಂತನೆನ ಆ ವ್ಯಕ್ತಿ ಕೊಟ್ಟಾಗ ಕೆಲವು ವರ್ಷ ಅದನ್ನ ನೀರೆರೆಯೋದಿರ್ಲಿ, ವಿಷ ಉಣಿಸಿದೀವಿ. ಅದಕ್ಕೆ ಇವತ್ತು ನಾವು ಈ ಪರಿಪಾಟಲನ್ನ ಮಾಡ್ತಾ ಇರೋದು, ಬದುಕ್ತಾ ಇರೋದು, ಈ ರೀತಿ ನರಕ ಸದೃಶ ಜೀವನನ ಮಾಡ್ತಾ ಇರೋದು. ಈ ಪ್ರಜಾಕೀಯ ಅನ್ನೋ ಚಿಂತನೆ ಇದೆಯಲ್ಲ, ಈ ಚಿಂತನೆನ ಇವತ್ತು ತಲೆಗೆ ಒತ್ಕೊಂಡು ಮೆರೆಸ್ತಾ ಇದ್ದಾರೆ, ಜನಗಳಿಂದ ಜನಗಳಿಗೆ ತಿಳಿಸ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಂದು ದೊಡ್ಡ ನಮಸ್ಕಾರ. ಯಾಕೆ ಅಂತೀರಾ? ಈ ಚಿಂತನೆ ಸಾಯೋದಿಕ್ ಬಿಟ್ಟಿಲ್ಲ ಅವರು, ಚಿಂತನೆನ ಜನಗಳ ಹತ್ರ ತಗೊಂಡೋಗ್ತಾ ಇದ್ದಾರೆ. ಹೌದು, ಈ ರೀತಿ ಚಿಂತನೆನ ಜನಗಳ ಹತ್ರ ತಗೊಂಡು ಹೋಗ್ಬೇಕು, ಚಿಂತನೆಗಳನ್ನ ಜನಗಳ ಬಳಿಗೆ ಪ್ರಸರಣ ಮಾಡಬೇಕು ಅಂತ ಎಷ್ಟೋ ಜನ ಈ ಕೆಲಸ ಮಾಡ್ತಾ ಇದ್ದೀರಾ. ದಯಮಾಡಿ ಇದನ್ನ ನೀವು ಮಾಡಿ. ಈ ಮಾರ್ಗ ಇದೆಯಲ್ಲ, ನೀವಿವತ್ತು ಕಲ್ಲು ಮುಳ್ಳು ನಡುವೆ ನಡೀತಾ ಇದ್ದೀರಾ, ಆದ್ರೆ ಈ ಮಾರ್ಗ ಇಡೀ ದೇಶಕ್ಕೆ ಯಾವತ್ತೋ ಒಂದು ದಿನ ದೊಡ್ಡ ಮಾರ್ಗವಾಗುತ್ತೆ, ಸನ್ಮಾರ್ಗವಾಗುತ್ತೆ. ಇಡೀ ದೇಶ ಈ ಮಾರ್ಗದಲ್ಲಿ ನಡೆಯುತ್ತೆ. ಸ್ವಲ್ಪ ಕಾಯೋಣ, ಆದ್ರೆ ನಾವೆಲ್ಲರೂ ಕೂಡ ಈ ಚಿಂತನೆಗಳನ್ನ ಪ್ರಸರಣ ಮಾಡೋಣ, ನಿಲ್ಸೋದ್ ಬೇಡ. ಯಾರು ಹೇಳಿದ್ರು ನಿಲ್ಸೋದ್ ಬೇಡ, ಆ ರೀತಿ ಮಾಡೋಣ. ಅಂಬೇಡ್ಕರ್ ಅವ್ರು ಹೇಳಿದ ರೀತಿ ಚಿಂತನೆಗಳನ್ನ ಸಾಯೋದಕ್ಕೆ ಬಿಡೋದ್ ಬೇಡ. ಮನುಷ್ಯ ಚಿರಂಜೀವಿ ಆಗ್ಲಾರ, ಚಿಂತನೆಗಳು ಚಿರಂಜೀವಿ ಆಗ್ಬೇಕು. ಓಕೆನಾ? Okay, thank you.